ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನಾಗರ ಪಂಚಮಿ ಹಬ್ಬನ ಆಚರಿಸ್ತಾ ಇದ್ದೀರೋ ಅವರಿಗೆಲ್ಲ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಒಂದು ಮಿನಿ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ಒಂದು ಮಿನಿ ಬ್ಲಾಗ್ ಬಂದ್ಬಿಟ್ಟು ಇವತ್ತು ಮಂಗಳವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ಮಂಗಳವಾರ ಆಗಿರೋದ್ರಿಂದ ಏನಪ್ಪ ಅಂತ ಹೇಳಿ ಬೆಳಗಿನ ಟಿಫನ್ನಿಗೆ ಏನು ಮಾಡ್ಕೊಳ್ಳೋಣ ಅಂತ ಮಶ್ರೂಮ್ ಪಲಾವ್ ಮಾಡೋಣ ಅಂತ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ ಮಶ್ರೂಮ್ ಪಲಾವ್ನ. ಹೇಗೆ ಪಲಾವ್ಗೆ ಮಸಾಲ ರುಬ್ಕೊಳ್ತೀವಲ್ಲ ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಏನೋ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡೆ, ಅದಕ್ಕೆ ಪಲಾವ್ ಐಟಮು ಹಾಗೆ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೆ. ಇನ್ನು ಅದು ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಮಶ್ರೂಮ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇದರಲ್ಲಿ ಒಂದು ಐಟಮ್ನ ಹಾಕ್ಕೊಂಡಿದ್ದೀನಿ. ಅದು ಯಾರಿಗೆ ಇಷ್ಟ ಆಗಲ್ಲ ಅವರು ಸ್ಕಿಪ್ ಮಾಡ್ಬೋದು, ಇಷ್ಟ ಆದರೆ ಹಾಕ್ಕೋಬೋದು. ಇಲ್ಲಿ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ರುಬ್ಬಕ್ಕೆ ಹಾಕ್ಕೊಳ್ತಿಲ್ಲ. ರುಬ್ಬಕ್ಕೆ ಹಾಕ್ಕೊಳ್ಳೋದ್ರಿಂದ ಫ್ರೈ ಮಾಡಿ ಹಾಕ್ಕೋಬೇಕು, ಇಲ್ಲಾಂದರೆ ಕಹಿ ಅಂಶ ಬರುತ್ತೆ. ನಾವೇ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಂದರೆ ಹಾಗೆ ಹಸಿದೂ ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿ ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಹಾಗೆ ಪಲಾವ್ ಕೂಡ ರೆಡಿ ಆಯಿತು, ಮಶ್ರೂಮ್ ಪಲಾವು. ಇನ್ನು ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಅಂತ ಹೇಳಿದ್ರೆ ಸ್ವಲ್ಪ ಫ್ರೂಟ್ಸ್ನೇ ಕೊಡ್ತಿದ್ದೀನಿ ಇತ್ತೀಚೆಗಂತೂ. ಇನ್ನು ಏನಪ್ಪ ಅಂತ ಹೇಳಿದ್ರೆ ಫ್ರೂಟ್ಸ್ ಕೂಡ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನು ನಾನು ಕೂಡ ಒಂದು ಹೆಲ್ತಿ ಡ್ರಿಂಕ್ಸ್ನ ಮಾಡ್ಕೊಳ್ಳೋಣ, ಯಾಕೋ ತುಂಬ ಸುಸ್ತಾಗ್ತಿತ್ತು ಅಂತ ಅಂದ್ಕೊಂಡಿದ್ದೆ. ಹಾಗೆ ಈ ಒಂದು ಹೆಲ್ತಿ ಡ್ರಿಂಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ ಬೀಟ್ರೋಟಿಂದ. ಈ ಒಂದು ನಾನು ಬರೀ ಬೀಟ್ರೋಟು ಹಾಗೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಇದು ನಮ್ಮ ರಕ್ತನೂ ಕೂಡ ಶುದ್ಧಿನ ಕರೆಸುತ್ತೆ. ನಾವು ಏನಪ್ಪ ಹೇಳಿದ್ರೆ ವಾರ ಫುಲ್ಲು ಹೆಲ್ತಿ ಡ್ರಿಂಕ್ಸ್ನ ಕುಡಿಯೋದು ಒಳ್ಳೆಯದು ಅಲ್ಲ. ವೀಕ್ಲಿ ಬೇಕಾದ್ರೆ ಟ್ವೈಸು ಹೆಲ್ತಿ ಡ್ರಿಂಕ್ಸ್ನ ನಾವು ತಿನ್ಬೋದು, ಕುಡಿಬೋದು. ಇನ್ನು ಇದಾಗಿದ್ದಾದಮೇಲೆ ಮಕ್ಕಳನ್ನಾಗೆ ಲಂಚ್ ಬಾಕ್ಸಿಗೆ ಕಟ್ಟೋ ಟೈಮ್ ಆಗಿರುತ್ತೆ. ಇನ್ನು ಅವರಿಗೂ ಕೂಡ ಲಂಚ್ ಬಾಕ್ಸಿಗೆ ಕಟ್ಟೋಕ್ಕೋಸ್ಕರ ಮಶ್ರೂಮ್ ಪಲಾವ್ನೇ ಪ್ಯಾಕ್ ಮಾಡಿದ್ದೆ. ಇನ್ನು ಹೆಲ್ತಿ ಸ್ನ್ಯಾಕ್ಸಿಗೆ ನಾನು ಇವತ್ತು ಸೌತೆಕಾಯಿ ಹಾಗೆ ಪಪ್ಪಾಯ ಹಣ್ಣನ್ನು ಕಟ್ಟಿದ್ದೆ. ಇನ್ನು ನಾನು ಹೆಲ್ತಿ ಡ್ರಿಂಕ್ಸ್ ಹಿಂದೆ ಹೇಳ್ದಂಗೆ ಸ್ವಲ್ಪ ಬೆಲ್ಲ ಹಾಗೆ ಕುಯ್ದಿಟ್ಕೊಂಡಿರುವಂಥ ಬೀಟ್ರೂಟ್ನ ಹಾಕ್ಬಿಟ್ಟು ಒಂದು ಗ್ಲಾಸ್ ನೀರನ್ನ ಹಾಕಿ ಈ ಒಂದು ಹೆಲ್ತಿ ಡ್ರಿಂಕ್ಸ್ನು ಕೂಡ ನಾನು ಮಾಡ್ಕೊಂಡಿದ್ದೆ. ಇದು ಸ್ಕಿನ್ನು ಕೂಡ ಗ್ಲೋ ಬರ್ಸುತ್ತೆ, ತುಂಬಾ ಒಳ್ಳೆಯದು ಕೂಡ ಆರೋಗ್ಯಕ್ಕೆ. ಇದೆಲ್ಲ ಆಗಿದ್ದಾದಮೇಲೆ ಮನೆ ಕೆಲಸನೂ ಸಹಿತ ಆಗಿತ್ತು. ಇನ್ನು ನನ್ನದೇ ಒಂದೇ ಕೆಲಸ ಇರುತ್ತೆ, ಇನ್ನು ಹುಡುಗರು ಹೋದ್ಮೇಲೆ ಮಾಡ್ಕೊಳ್ಳೋಣ ಅಂತ ಇವತ್ತು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಮೀಶೋಯಿಂದ ಒಂದು ನನ್ನ ಮಗನಿಗೆ ಒಂದು ಡ್ರೆಸ್ ಕೂಡ ಬುಕ್ ಮಾಡಿದ್ದೆ, ಅದು ಕೂಡ ಬಂತು. ಅವನು ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ನೋಡೋಣ ಅವನ ಸೈಜೆಲ್ಲ ಅಂತ ಹೇಳಿಬಿಟ್ಟು ಅವನಿಗೂ ಕೂಡ ಹಾಕ್ತಾಯಿದ್ದೆ. ಕಲರಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಕ್ವಾಲಿಟಿ ವೈಸೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸಿಲ್ಕಲ್ಲಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ಅವನಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೈನಲಿ ಈ ಥರ ಇತ್ತು ಅವನ ಲುಕ್ಕು. ಇನ್ನು ಅವರೆಲ್ಲ ಸ್ಕೂಲಿಗೆ ಹೋಗಿದ್ದಾದಮೇಲೆ ನಾನು ಕೂಡ ನನ್ನ ಕೆಲಸನ ಮಾಡ್ಕೋಬೇಕಲ್ಲ ಅಂತ ಹೇಳಿ ಮಂಗಳವಾರ ಆಗಿರೋದ್ರಿಂದ ಇನ್ನು ನಿನ್ನೆನೂ ಸಹಿತ ಪೂಜೆ ಮಾಡ್ಕೊಂಡಿರ್ತೀನಿ. ಇನ್ನು ದೇವ್ರ ಸಾಮಾನೆಲ್ಲ ಏನು ತೊಳೆಯೋದಿಲ್ಲ, ವಾರ ವಾರನೂ, ವಾರದಲ್ಲಿ ಒಂದಿನ ಅಷ್ಟೇ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಇನ್ನು ಏನು ಸೋಮವಾರ ಪೂಜೆಗೆ ಮಾಡ್ಕೊಂಡಿರ್ತೀನಲ್ಲ, ಹಾಗಾಗಿ ಇವತ್ತೇನು ಅಷ್ಟೊಂದು ಕೆಲಸ ಇರೋದಿಲ್ಲ ಅಂತ ಹೇಳಿ ನಾನು ಕೂಡ ನನ್ನ ಪೂಜೆನ ಮುಗಿಸ್ದೆ. ನಾನು ಈ ಒಂದು ವಿಡಿಯೋದಲ್ಲಿ ಸ್ಯಾರಿ ಉಟ್ಕೊಂಡಿರೋದು ನಾನು ಈ ಒಂದು ರಿದ್ದಿ ಸಿದ್ಧಿ ಕಲೆಕ್ಷನಿಂದ ತಂದಿದ್ದು. ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನು ಹೇಳಬೇಕು ಅಂತ ಹೇಳಿದ್ರೆ ಬ್ಲೂ ಕಲರು ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇರೋ ಕಲರ್ ಇದಾಗಿರುತ್ತೆ.
ಇನ್ನು ನನ್ನ ಒಂದು ಬ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತಲೂ ತಿಳ್ಕೊತೀನಿ. ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ನಾಳಿನ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತೀನಿ. ಧನ್ಯವಾದಗಳು.